ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ GRAMA PANCHAYATHI ವ್ಯಾಪ್ತಿಗಳಲ್ಲಿ ತೆಗೆದುಕೊಳ್ಳುವಂತಹ ಕಾಮಗಾರಿಗಳಿಗೆ K P P P portal ಮುಖಾಂತರ ಯಾವ ರೀತಿ TENDER ಗಳನ್ನ ಆಹ್ವಾನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣ್ತಾ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡೋ ಮೂಲಕ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದಾಗಿರುತ್ತೆ. ಸ್ನೇಹಿತರೆ, ಮೊದಲಿಗೆ ಗೂಗಲ್ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ K P P P ಅಂತ ಟೈಪ್ ಮಾಡಿ. K P P P ಅಂತ ಪೋರ್ಟಲ್ ಕಾಣಿಸ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಲಾಗಿನ್ ಮಾಡಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ GRAMA PANCHAYATHI ಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಓಕೆ, ಲಾಗಿನ್ ಆದ ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಅಲ್ಲಿ ಸೆಲೆಕ್ಟ್ ಸರ್ಟಿಫಿಕೇಟ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಶೈನರ್ ಓಪನ್ ಆಗುತ್ತೆ. ಇದರಲ್ಲಿ ಸೆಕೆಂಡ್ ಒನ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಸರ್ಟಿಫಿಕೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಎಂಟ್ರಿ ಮಾಡಿ. ಸರ್ಟಿಫಿಕೇಟ್ ಸೆಲೆಕ್ಟ್ ಆಗಿದೆ. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇವಾಗ. ಓಕೆ, ಇವಾಗ ಕಂಪ್ಲೀಟಾಗಿ ಲಾಗಿನ್ ಓಪನ್ ಆಗಿದೆ. ಈಗ ನಾವು ಒಂದು ವರ್ಕ್ನ TENDER ಮಾಡಬೇಕಾಗಿರೋದ್ರಿಂದ ವರ್ಕ್ ಎಸ್ಟಿಮೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಕ್ರಿಯೇಟ್ ವರ್ಕ್ ಎಸ್ಟಿಮೇಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನಾವು ಒಂದು ಸ್ಕೂಲ್ದು ಟಾಯ್ಲೆಟ್ದು ಎಷ್ಟೇ TENDER ಮಾಡಬೇಕಾಗಿದೆ. ಈಗ ಫೈಲ್ ನಂಬರ್ ಕೇಳ್ತಾ ಇದೆ, ಫೈಲ್ ನಂಬರ್ನ ಎಂಟ್ರಿ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ಟೈಪ್ ಆಫ್ ಎಸ್ಟಿಮೇಟಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆ್ಯಂಡ್ ಟೆಕ್ನಿಕಲ್ ಸ್ಯಾಂಕ್ಷನ್ ಒಬ್ಟೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಟೈಪ್ ಆಫ್ ವರ್ಕಲ್ಲಿ ಒರಿಜಿನಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೇಮ್ ಆಫ್ ವರ್ಕ್ ಕೇಳುತ್ತೆ, ಯಾವ ವಿಲೇಜಲ್ಲಿ ಸ್ಕೂಲ್ ಟಾಯ್ಲೆಟ್ನ ಕನ್ಸ್ಟ್ರಕ್ಷನ್ ಮಾಡಬೇಕು ಅದನ್ನು ಎಂಟ್ರಿ ಮಾಡಿದ್ದೀನಿ. ಮತ್ತು ವರ್ಕ್ ಕ್ಯಾಟಗರಿ ಬಂದು ಬಿಲ್ಡಿಂಗ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಡೆಲಿಗೇಷನ್ ಕ್ಯಾಟಗರಿ ಕೇಳುತ್ತೆ, ನಾರ್ಮಲ್. ಹಾಗೂ ಅಪ್ರೂವಲ್ ರಿಕ್ವೈರ್ಡ್ ಫ್ರಮ್ ಪ್ರೊಕ್ಯೂರಿಂಗ್ ಅದು ಆರ್ ಡಿ ಪಿ ಆರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಎಸ್ಟಿಮೇಟ್ ಸ್ಯಾಂಕ್ಷನ್ ಅಮೌಂಟ್ ಏನು ಅಂತ ಕೇಳುತ್ತೆ, ಸ್ಯಾಂಕ್ಷನ್ ಅಮೌಂಟ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಹಾಗೆ ಗ್ರಾಂಟ್ ಅಲೋಕೇಟೆಡ್ ಅಮೌಂಟ್ ಕೇಳುತ್ತೆ, ಅದನ್ನು ಕೂಡ ಎಂಟ್ರಿ ಮಾಡ್ತಾಯಿದ್ದೀನಿ. ಸ್ಕೀಮ್ ಫಂಡ್ ಅಂತ ಕೇಳುತ್ತೆ, ನೋ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಬಜೆಟ್ ಡಾಕ್ಯುಮೆಂಟ್ ರೆಫರೆನ್ಸ್ ಕೇಳುತ್ತೆ, ಅದು ಎಂಟ್ರಿ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ, ವರ್ಕ್ ಇನ್ಫಾರ್ಮೇಷನ್ ಆ್ಯಂಡ್ ಲೊಕೇಶನ್. ಅಂದರೆ ಇಲ್ಲಿ ನಾವು ಯಾವ ವರ್ಕ್ ಯಾವ ಪ್ಲೇಸಲ್ಲಿ ವರ್ಕ್ ನಡೀತಿದೆ ಅದನ್ನ ಲೊಕೇಶನ್ನ ಸೆಟ್ ಮಾಡಬೇಕಾಗುತ್ತೆ. ಸ್ಟೇಟು, ಡಿಸ್ಟಿಕ್ಕು, ತಾಲೂಕು, ವಿಲೇಜ್ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಮ್ಮದು ಆಲ್ರೆಡಿ ಚಾಮರಾಜನಗರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ, ಬಟ್ ಅಲ್ಲಿ ಎಚ್ ಡಿ ಕೋಟೆ ಆಪ್ಷನ್ ಇಲ್ಲದ ಕಾರಣ ನಾನು ಮೈಸೂರನ್ನ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಎಚ್ ಡಿ ಕೋಟೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಲೊಕೇಶನ್ ಡಿಸ್ಕ್ರಿಪ್ಷನ್ ಬಂದು ವಿಲೇಜ್ ನಮ್ಮನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. Add work location. Next save and continue. Okay, S R and items details ಅಂತ ಕೇಳ್ತದೆ. ಇದು ನಾನ್ ಎಸ್ ಆರ್ ಐಟಮ್ಸ್ ಎಸ್ಟಿಮೇಟ್ ಆದ್ದರಿಂದ ಎಸ್ ಆರ್ ಐಟಮ್ಸ್ ಇದಕ್ಕೆ ಅಪ್ಲೈ ಹಾಕಬಲ್ ಆಗಲ್ಲ. Work estimate number already generate ಆಗಿದೆ. Next save and continue option ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇವಾಗ ನಾನ್ ಎಸ್ ಆರ್ ಐಟಮ್ಸ್ ಬಂತು. ಇಲ್ಲಿ item code, item name, unit, quantity ಮತ್ತು ರೇಟ್ ಆಫ್ I N ಆರ್ನ ನಾವು ಒನ್ ಬೈ ಒನ್ ಏನು ಎಕ್ಸೆಲ್ಲಲ್ಲಿ ಇರುತ್ತದೆ ಎಸ್ಟಿಮೇಟು ಅದರಿಂದ ಕಾಪಿ ಮಾಡಿ ಇಲ್ಲಿಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ.
ಇದೇನಾಯ್ತು, ಇದರಲ್ಲಿ ತರ್ಟಿ ನೈನ್ ಐಟಮ್ಸ್ ಇರುತ್ತೆ. ತರ್ಟಿ ನೈನ್ ಐಟಮ್ಸ್ನ ಒನ್ ಬೈ ಒಂದು ಕಾಪಿ ಮಾಡಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಯೂನಿಟ್ ಕೇಳುತ್ತೆ, ಯೂನಿಟ್ ಸಿ ಯು ಎಮ್ ಇದೆ. ಸಿ ಯು ಎಮ್ ಇದೆಯಾ ಅಂತ ನೋಡ್ಕೋಬೇಕು ಒಂದ್ಸರಿ. ಅಲ್ಲಿ ಡಿಫ್ರೆನ್ಸ್ ಇರುತ್ತೆ, C U M, numbers, K Gs each ಎಲ್ಲ ಇರುತ್ತೆ. ನಾವು ಯಾವುದು ಅಂತ ನೋಡ್ಕೊಂಡು ಕರೆಕ್ಟಾಗಿ ಎಂಟ್ರಿ ಮಾಡ್ಬೇಕು ಅದನ್ನು. ಅಲ್ಲಿ ಸಿ ಯು ಎಮ್ ಇರೋದ್ರಿಂದ ಸಿ ಯು ಎಮ್ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಹಾಗೆ ಕ್ವಾಂಟಿಟಿ ಬಂದು thirty five point zero one ಇದೆ, ಅದನ್ನು ಎಂಟ್ರಿ ಮಾಡಿದ್ದೀನಿ. ಮತ್ತು I N R ಬಂದು ತ್ರೀ ಹಂಡ್ರೆಡ್ ಇದೆ, ತ್ರೀ ಹಂಡ್ರೆಡ್ನ ಎಂಟ್ರಿ ಮಾಡಿದ್ದೀನಿ. ನೆಕ್ಸ್ಟು ಆ್ಯಡ್ ಕೊಟ್ಟಿದ್ದೀನಿ, add option yes buy back ಅಂತಿದೆ, ಬಟ್ ಅದು ನೋ ಇರಲಿ, ಎಸ್ ಎನ್ ಬೇಡ. ಆ್ಯಡ್ ಕೊಡ್ತೀನಿ. ಆ್ಯಡ್ ಕೊಟ್ಟ ತಕ್ಷಣ ಈ ರೀತಿ ಕೆಳಗಡೆ ಅದು ಆ್ಯಡ್ ಆಗುತ್ತೆ. ಇದೇ ರೀತಿ ಮೂವತ್ತೊಂಬತ್ತು ಐಟಮ್ಸ್ನು one by one copy paste ಮಾಡ್ಕೊಂಡು ಆ್ಯಡ್ ಕೊಟ್ಕೊಂಡು ಬರಬೇಕು. ಅದೇ ರೀತಿ ಸೆಕೆಂಡ್ ಒನ್ನು ಮಾಡಿ ತೋರಿಸ್ತೀನಿ. ಐಟಮ್ ಕೋಡ್ಗೆ ಕೋಡ್ ನಂಬರ್ ಟೂ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು ಐಟಮ್ ನೇಮ್ ಅದನ್ನು ಕಾಪಿ ಮಾಡಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಯೂನಿಟು ಇದು ಕೂಡ ಸಿ ಯು ಎಮ್ ಎ ಇದೆ, ಅದರಿಂದ ಇದನ್ನು ಸಿ ಯು ಎಮ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೂ ಅಷ್ಟೇ ಕ್ವಾಂಟಿಟಿ ಬಂದು ತ್ರೀ ಪಾಯಿಂಟ್ ಸಿಕ್ಸ್ ಟೂ ಇದೆ, three point six two entry ಮಾಡ್ತಾಯಿದ್ದೀನಿ. ಹಾಗೆ rate of I N R ಬಂದು four six eight point point four ಇದೆ, four six eight five point four type ಮಾಡಿ ಆ್ಯಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇದು ಕೂಡ ಆ್ಯಡ್ ಆಗಿದೆ. ಓಕೆ, ಇದೇ ರೀತಿ ಒನ್ ಬೈ ಒಂದು ನಾವು ಆ್ಯಡ್ ಮಾಡ್ತಾ ಹೋದಾಗ ಇಲ್ಲಿ ಅಮೌಂಟು ಕೂಡ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಇದೇ ರೀತಿ ಟೋಟಲ್ ಏನಿದೆ ಫುಲ್ ಎಸ್ಟಿಮೇಟ್ ಫುಲ್ ಏನಿದೆ ಅಷ್ಟನ್ನು ಕೂಡ ಒನ್ ಬೈ ಒಂದು ಆ್ಯಡ್ ಮಾಡಿ ಅಮೌಂಟಿಗೆ ಟ್ಯಾಲಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಆಲ್ರೆಡಿ ಇಪ್ಪತ್ತೇಳು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು ರೂಪಾಯಿ ಆ್ಯಡ್ ಮಾಡಿದ್ದೀನಿ. ಟೋಟಲ್ ಅದು ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ಬರೋ ತನಕನೂ ಆ್ಯಡ್ ಮಾಡ್ಕೋತಾ ಹೋಗ್ಬೇಕು. ಮತ್ತು ಯಾವುದು ಮತ್ತೆ ರಿಪೀಟ್ ಆಗದ ರೀತಿ ನೋಡ್ಕೋಬೇಕು. ಓಕೆ, ನಾನು ಆಲ್ರೆಡಿ ಏನಾಗಿದೆ ಅಷ್ಟನ್ನು ಆ್ಯಡ್ ಮಾಡಿದ್ದೀನಿ. ನಾವೇನು ಅಮೌಂಟ್ ಫಿಕ್ಸ್ ಮಾಡಿದ್ವಿ ಅದೇ ಅಮೌಂಟು ಬಂದಿದೆ, ನಾಲ್ಕು ಲಕ್ಷ ನಲ್ವತ್ತು ಸಾವಿರದ ಆರುನೂರ ನಲ್ವತ್ತು ಪಾಯಿಂಟ್ ಹನ್ನೆರಡು.
ಇವಾಗ ಸೇವ್ ಆ್ಯಂಡ್ ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಮ್ಮರೀಸಿಗೆ ಬಂದಿದೆ. ಸೇವ್ ಆ್ಯಂಡ್ ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದೆ. ಮತ್ತು ಇದಕ್ಕೆ ಯಾವ್ದಾದ್ರು ಜಿ ಎಸ್ ಟಿ ಅಂದರೆ ಆ್ಯಡ್ ಮಾಡಬೇಕು ಅಂದರೆ ಇಲ್ಲೇ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಬಟ್ ಯಾವುದೇ ಅವಶ್ಯಕತೆ ಇಲ್ಲದ್ರಿಂದ ನಾನು ಆ್ಯಡ್ ಮಾಡ್ತಾಯಿಲ್ಲ. ನೆಕ್ಸ್ಟ್ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟಿದ್ದೀನಿ. ಇವಾಗ ಇಲ್ಲಿ ಏನು ನಿಮಗೆ ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಆರ್ಡ್ರು ಮತ್ತು ಟೆಕ್ನಿಕಲ್ ಸ್ಯಾಂಕ್ಷನ್ ಆರ್ಡ್ರು ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಾನು ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಆರ್ಡ್ರನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. Okay, file document upload successfully ಅಂತ ಬಂದಿದೆ. ಹಾಗೆ ಟೆಕ್ನಿಕಲ್ ಸ್ಯಾಂಕ್ಷನ್ ಆರ್ಡ್ರನ್ನು ಕೂಡ ಆಲ್ರೆಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ ಇವಾಗ. ಓಕೆ, ಅದು ಕೂಡ ಅಪ್ಲೋಡ್ ಸಕ್ಸಸ್ಫುಲಿ ಆಗಿದೆ. ಇವಾಗ ವರ್ಕ್ ಎಸ್ಟಿಮೇಟ್ ಕೇಳುತ್ತೆ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಡ್ರಾಯಿಂಗು, ಸ್ಕೆಚ್ಚು ಏನಿದ್ರು ಅದನ್ನು ಅಪ್ಲೋಡ್ ಮಾಡ್ಬೋದು. ಡಾಕ್ಯುಮೆಂಟ್ ನೇಮ್ ಬಂದು TENDER ಡಾಕ್ಯುಮೆಂಟ್ ಅಂತ ಟೈಪ್ ಮಾಡ್ತಾಯಿದ್ದೀನಿ. ಇಷ್ಟು ಸೆಲೆಕ್ಟ್ ಮಾಡ್ಕೋಬೋದು, ಬಟ್ ಅದನ್ನು ಅದರ್ಸ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಡಾಕ್ಯುಮೆಂಟ್ ಡೀಟೇಲ್ಸ್ ಏನಿರುತ್ತೆ TENDER ದು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಆಲ್ರೆಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರೋದ್ರಿಂದ ಅದನ್ನು ಅಪ್ಲೋಡ್ ಮಾಡ್ತೀನಿ ಇವಾಗ. ಅದು ಕೂಡ ಅಪ್ಲೋಡ್ ಆಗಿದೆ ಇವಾಗ. ಇವಾಗ ಫಿನಿಶ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಅಲ್ಲಿ ಚೆಕ್ ಲಿಸ್ಟ್ ಇದೆ, ಡೀಟೇಲ್ ಎಸ್ಟಿಮೇಟ್ ಕೂಡ ಮಾಡ್ಬೋದು, ಡ್ರಾಯಿಂಗ್ ಅಪ್ಲೋಡ್ ಮಾಡ್ಬೋದು, ಫೋಟೋಗ್ರಾಫ್ಸು ಯಾವ್ದು ಬೇಕಾದ್ರೂ ಡಾಕ್ಯುಮೆಂಟ್ ಟೈಪಲ್ಲಿ ಯಾವ್ದು ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು. ಬಟ್ ನಾನು ಸದ್ಯಕ್ಕೆ ಈಗ ನಿಮಗೆ ಒಂದನ್ನು ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ಫಿನಿಶ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಬರ್ತಾ ಇದೆ. ಇವಾಗ ಇದು ಸೆಂಡ್ ಫಾರ್ ಟೆಕ್ನಿಕಲ್ ಅಪ್ರೂವಲ್ ಅಂತ ಕೇಳ್ತಾ ಇದೆ. ಕ್ಲಿಕ್ ಮಾಡಿ ಅದ್ರ ಮೇಲೆ ಟೆಕ್ನಿಕಲ್ ಅಪ್ರೂವಲ್ಗೆ ಸೆಂಡ್ ಆಗುತ್ತೆ. ಓಕೆ, ಈ ರೀತಿ ಪೇಜ್ ಓಪನ್ ಆಯಿತು. ಇವಾಗ ಇಲ್ಲಿ ಸೆಂಡ್ ಟು ಅಂತ ಕೇಳ್ತಾ ಇದೆ. ಅಂದರೆ ಇದನ್ನು ಯಾರು ಇದನ್ನು ಟೆಕ್ನಿಕಲ್ ಅಪ್ರೂವ್ ಕೊಡ್ತಾರೆ ಅಂದರೆ ಏನು ಇಪ್ಪತ್ತು ಲಕ್ಷದ ಕೆಳಗಡೆ ವರ್ಕ್ಗೆ GRAMA PANCHAYATHI ಪಿ ಡಿ ಒನೇ ಅಪ್ರೂವಲ್ ಕೊಡೋ ಅಧಿಕಾರ ಇರೋದ್ರಿಂದ ಇದನ್ನು ಪಿ ಡಿ ಒ ನೇಮ್ನ ಸೆಲೆಕ್ಟ್ ಮಾಡಿ ಅಪ್ರೂವ್ಡ್ ಅಂತ ಕಾಮೆಂಟ್ಸಲ್ಲಿ ಟೈಪ್ ಮಾಡಿ ಸೈನ್ ಮಾಡ್ತಾಯಿದ್ದೀನಿ.
ಸೈನರ್ ಓಪನ್ ಆಯಿತು. ಸೆಕೆಂಡ್ ಒಂದು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೈನಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಸೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಕ್ಲೋಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಡ್ಯಾಶ್ ಬೋರ್ಡ್ಗೆ ಹೋಗಿ ಇಲ್ಲಿ ವರ್ಕ್ ಎಸ್ಟಿಮೇಟ್ ಟಾಸ್ಕ್ ಎಲ್ಲ ಶೋ ಆಗ್ತಾ ಇರುತ್ತೆ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಪೆಂಡಿಂಗ್ ಟಾಸ್ಕ್ ಒಂದು ಅಂತ ಬರುತ್ತೆ. ನೆಕ್ಸ್ಟ್ ಅಪ್ರೂವಲ್ ಕೇಳುತ್ತೆ. ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಪ್ರೂವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಅಪ್ರೂವಲ್ ಕೊಡ್ತಾ ಇದ್ದೀವಿ, ಅದನ್ನು ಸೆಂಡ್ ಬ್ಯಾಕ್ ಕ್ಲಾರಿಫಿಕೇಷನ್ ಬೇಕಾದ್ರೂ ಕಳಿಸ್ಬೋದು, ರಿಜೆಕ್ಟ್ ಆದ್ರೂ ಮಾಡ್ಬೋದು, ಅಪ್ರೂವ್ ಆದರೂ ಕೊಡ್ಬೋದು. ನಾವು ಅಪ್ರೂವ್ ಮಾಡ್ತಾ ಇದ್ದೀವಿ. ಈಗ TENDER ಇನ್ವೈಟಿಂಗ್ ಅಥಾರಿಟಿ ಯಾರು ಅಂತ ಕೇಳುತ್ತೆ. ಬಟ್ ಆ GRAMA PANCHAYATHI ಪಿ ಡಿ ಒನೇ ಅಥಾರಿಟಿ ಆದ್ದರಿಂದ GRAMA PANCHAYATHI ನೇಮನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಟೆಕ್ನಿಕಲ್ ಸ್ಯಾಂಕ್ಷನ್ ನಂಬರ್ ಕೇಳುತ್ತೆ. ಟೆಕ್ನಿಕಲ್ ಸ್ಯಾಂಕ್ಷನ್ ನಂಬರ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಹಾಗೆ ಪಬ್ಲಿಷ್ ಟೈಪ್ ಅಂತ ಕೇಳುತ್ತೆ, ಅಂದರೆ ಆರ್ ಎಫ್ ಐನ ಆರ್ ಎಫ್ ಕ್ಯೂನ ಅಂತ ಕೇಳುತ್ತೆ. ಆರ್ ಎಫ್ ಕ್ಯೂ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಕಾಮೆಂಟ್ಸ್ ಕೇಳುತ್ತೆ, ಅಪ್ರೂವ್ಡ್ ಅಂತ ಕೇಳುತ್ತೆ. ಯಾವುದೇ ಕಾಮೆಂಟ್ಸ್ ಇಲ್ಲದ್ರಿಂದ ಅಪ್ರೂವ್ಡ್ ಅಂತ ಕಾಮೆಂಟ್ಸ್ ಟೈಪ್ ಮಾಡಿ ಕಂಟಿನ್ಯೂ ಟು ಸೈನ್ ಕೊಡ್ತಾ ಇದ್ದೀನಿ. ಮತ್ತು ಸೈನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೈನರ್ ಓಪನ್ ಆಗಿದೆ. ಸೆಕೆಂಡ್ ಒನ್ನ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಸೈನಿಂಗ್ ಕಂಪ್ಲೀಟ್ ಅಂತ ಬಂತು. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಎರಡು ಕಂಪ್ಲೀಟ್ ಆಗಿದೆ. ಕ್ಲೋಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ ಡ್ಯಾಶ್ ಬೋರ್ಡ್ಗೆ ಹೋಗಿ ಪೆಂಡಿಂಗ್ ಟಾಸ್ಕ್ ಒಂದೇ ಸೆಲೆಕ್ಟ್ ಮಾಡ್ಕೊಳ್ಳಿ.
ಇವಾಗ ಕ್ರಿಯೇಟ್ TENDER ಅಂತ ಕೇಳ್ತಾ ಇದೆ. ನಾವು TENDER ಮಾಡ್ತಾ ಇರೋದು ಒನ್ ಕವರ ಟೂ ಕವರ್ ಅಂತ ಕೇಳುತ್ತೆ. ನಾವು already two cover tender call ಮಾಡ್ತಾ ಇರೋದ್ರಿಂದ ಟೂ ಕವರ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಫೈಲ್ ನಂಬರು, TENDER ನೇಮು ಎಲ್ಲ ಆಲ್ರೆಡಿ ಬಂದಿದೆ. ಇದು ಅಮೌಂಟು, ಇದು ನಿಮಗೆ ಡಿನಾಮಿನೇಷನ್ ರೂಪೀಸ್ ಎಲ್ಲ ಶೋ ಆಗ್ಬೇಕು ಅವ್ರಿಗೆ, ಪರ್ಸೆಂಟೇಜ್ ಎಲ್ಲ ಶೋ ಆಗ್ಬೇಕು ಕೇಳುತ್ತೆ. ನಾವು ರೂಪೀಸ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇ ಸಿ ವಿ ಅಂದರೆ ಅಷ್ಟೇ, ಅಮೌಂಟು ಅಷ್ಟೇ. ಅವ್ರಿಗೆ ಅಮೌಂಟು ಫಿಕ್ಸ್ಡ್ ಅಮೌಂಟ್ ಏನು ಅಂತ ಅವ್ರಿಗೆ ಗೊತ್ತಾಗಬೇಕೆಲ್ಲ, ಗೊತ್ತಾಗ್ಬಾರ್ದು ಅಂತ ಕೇಳುತ್ತೆ. ಬಟ್ ನಾನು ನಾನ್ C E C V select ಮಾಡ್ಕೋತಾ ಇದ್ದೀನಿ. Commercial bid type item wise ಬೇಕಾ, ಲಮ್ಸಮ್ ಬೇಕಾ ಅಂತೆಲ್ಲ ಕೇಳುತ್ತೆ. ಐಟಮ್ ವೈಸ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹೈಯೆಸ್ಟ್ ಬಿಡ್ಡರ್ ಸೆಲೆಕ್ಷನ್ ರಿಕ್ವೈರ್ಡ್ ಅಂತ ಕೇಳುತ್ತೆ, ನೋ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಮಲ್ಟಿಪಲ್ ಕರೆನ್ಸೀಸ್ ಅಲೌಡ್ ಇದೆಯಾ ಅಂತ ಕೇಳುತ್ತೆ, ಅದು ನೋ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು TENDER ಟೈಪ್ ಕೇಳುತ್ತೆ, ಇದು ಓಪನ್ ಟೆಂಡರ, ಇದು ಪ್ರೀ ಕ್ವಾಲಿಫೈಡಾ ಇಲ್ಲ ರಿಸರ್ವ್ಡ್ ಅಂತ ಕೇಳುತ್ತೆ. ಇದು ಓಪನ್ TENDER ಅದರಿಂದ ನಾವು ಓಪನ್ ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಆ್ಯಂಡ್ ಫಾರ್ವರ್ಡ್ ಕಂಟಿನ್ಯೂ ಕೊಟ್ಟಿದ್ದೀನಿ. ಈಗ ಇದಕ್ಕೆ ನಮ್ಮ ಟೆಂಡರ್ನ ಕಾಲ್ ಮಾಡ್ಬೇಕಾದ್ರೆ ನಮ್ಗೆ ಏನೇನು ಕಂಡೀಷನ್ ಇದೆ ಅದನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಆಲ್ರೆಡಿ ಸುಮಾರು ಕಂಡೀಷನ್ಸ್ ಇರುತ್ತೆ, ಅದು ಬಿಟ್ಟು ನೀವು ಯಾರು ಎಕ್ಸ್ಟ್ರಾ ಬೇಕು ಅಂದರೂ ಕೂಡ ನೀವು ಅದನ್ನು ಆ್ಯಡ್ ಮಾಡ್ಕೋಬೇಕಾಗಿರುತ್ತೆ. ನೋಡಿ, ಈಗ ಬ್ಯಾಂಕರ್ ಡೀಟೇಲ್ಸ್ ಅಂತೆಲ್ಲ ಕೇಳ್ತಾ ಇದೆ, ಅವಶ್ಯಕತೆ ಇದೆಯಾ ಅಂತ ನೋಡ್ಕೋಬೇಕು. ಮತ್ತು ನೋಡಿ, ಇದರಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಕೇಳುತ್ತೆ, ಅದೇನು ಬೇಕಾಗಿಲ್ಲ ನಮ್ಮ ವರ್ಕ್ಗೆ, ಅದರಿಂದ ಅದನ್ನು ಡಿಲೀಟ್ ಮಾಡ್ತಾ ಇದ್ದೀನಿ. ಇದು ಮ್ಯಾಂಡೇಟರಿ ಅಂತ ಕೇಳುತ್ತೆ, ಎಸ್ ಆರ್ ನೋ ಇದೆ. ಎಸ್ ಕೊಟ್ಟಿರೋದು ಕಂಪಲ್ಸರಿ ಮ್ಯಾಂಡೇಟರಿ, ಅಷ್ಟು ಕಂಡೀಷನ್ ಇರೋರು ಮಾತ್ರ ಅಪ್ಲೈ ಮಾಡ್ಬೋದಾಗಿರುತ್ತೆ. ಬಟ್ ನಾನು ನೋ ಕೊಟ್ಟಿದ್ದೀನಿ, ಹಾಗೆ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟಿದ್ದೀನಿ. ಎರಡು ಎಸ್ಟಿಮೇಟ್ ಏನಾದರೆ ಇತ್ತು ಅಂದರೆ ಅದನ್ನು ಮರ್ಜ್ ಮಾಡು ಕೂಡ ಮಾಡ್ಬೋದು, ಸಿಂಗಲ್ ಅದರಿಂದ ಸೇವ್ ಆ್ಯಂಡ್ ಫಾರ್ವರ್ಡ್ ಕೊಟ್ಟಿದ್ದೀನಿ. ಮತ್ತು ಇದು TENDER ಶೆಡ್ಯೂಲು ಅಂತ, ನೀವು ಯಾವ ಡೇಟಿಂದ ಟೆಂಡರ್ನ ಕಾಲ್ ಫಾರ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಓಪನಿಂಗ್ ಅಥಾರಿಟಿ ಯಾರು ಅಂತ ಕೇಳುತ್ತೆ, ಇದು ಕೂಡ ಗ್ರಾಮ ಪಂಚಾಯತಿನೇ, ಅದರಿಂದ ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಎವಲ್ಯೂಷನ್ ಅಥಾರಿಟಿ ಕೂಡ ಗ್ರಾಮ ಪಂಚಾಯತಿನೇ, ಅದರಿಂದ ಗ್ರಾಮ ಪಂಚಾಯತಿನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅಫಿಲಿಯೇಟ್ ಅಥಾರಿಟಿ ಯಾರು ಅಂದರೆ ಜಿಲ್ಲಾ ಪಂಚಾಯತಿ ಆಗಿರುತ್ತೆ, ಅದರಿಂದ ನಾನು ಮೈಸೂರು ಜಿಲ್ಲಾ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಪರ್ಸನ್ ನೇಮ್ ಅಂದರೆ ಇಲ್ಲಿ ಪಿ ಡಿ ಒ ನೇಮ್ನ ಎಂಟ್ರಿ ಮಾಡಬೇಕಾಗುತ್ತೆ. ಹಾಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಎಂಟ್ರಿ ಮಾಡಬೇಕಾಗುತ್ತೆ.
ಮತ್ತು tender processing fee already five hundred ಬಂದಿರುತ್ತೆ. ಮತ್ತು ನಾವು ಇ ಎಮ್ ಡಿ ಅಮೌಂಟ್ನ ಎಂಟ್ರಿ ಮಾಡಬೇಕಾಗತ್ತೆ. ಅದು ಎರಡೂವರೆ ಪರ್ಸೆಂಟ್ ಇರುತ್ತೆ ಇ ಎಮ್ ಡಿ. ಹನ್ನೊಂದು ಸಾವಿರದ ಹದಿನಾರು ರೂಪಾಯಿ ಇ ಎಮ್ ಡಿನ ಎಂಟ್ರಿ ಮಾಡಿದ್ದೀನಿ. ಹಾಗೆ ಪಾರ್ಟಿ ಪೇಮೆಂಟ ಅಂತ ಕೇಳುತ್ತೆ, ಅದು ನೋ ಕೊಟ್ಟಿದ್ದೀನಿ. ಬ್ಯಾಂಕ್ ಗ್ಯಾರಂಟಿ ಕೇಳುತ್ತೆ, ಅದೆಲ್ಲ ನೋ ಕೊಟ್ಟಿದ್ದೀನಿ. ಮತ್ತು ಪ್ರೀ ಬಿಡ್ ಮೀಟಿಂಗ್ ರಿಕ್ವೈರ್ಡ್ ಇದೆಯಾ ಅಂತ ಕೇಳುತ್ತೆ, ಅದು ನೋ ಕೊಟ್ಟಿದ್ದೀನಿ. ಮತ್ತು bid validity period in days ಅಂತಿದೆ, ಅದು ಯಾವಾಗಲೂ ನೈಂಟಿ ಡೇಸೇ ಇರಬೇಕು, ಅದು ಅದಕ್ಕಿಂತ ಕಡಿಮೆ ಏನು ಕೊಡೋಕೆ ಹೋಗಬೇಡಿ. Next last date and time and tender queries or clarification ಅಂದರೆ ನಿಮ್ಮ TENDER ದು ಯಾವ್ದಾರು ಅವ್ರಿಗೆ ಕ್ಲಾರಿಫಿಕೇಷನ್ ಏನಾದ್ರು ಬೇಕಾದ್ರೆ ಯಾವಾಗ ಲಾಸ್ಟ್ ಡೇಟ್ ಅಂತ ಕೇಳುತ್ತೆ, ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಲಾಸ್ಟ್ ಡೇಟ್ ಕೇಳುತ್ತೆ TENDER ದು, ನಿಮ್ಗೆ ಯಾವಾಗ ಕೊನೆ ದಿನ TENDER ಕಾಲ್ ಮಾಡೋಕ್ಕೆ ಅಂತ ಕೇಳುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಡೇಟ್ ಸ್ವಲ್ಪ ರಾಂಗ್ ಇದೆ, ಕ್ಲಿಯರ್ ಮಾಡ್ತೀನಿ ಒಂದು ನಿಮಿಷ. ಹಾಗೆ date time for opening technical ಬಿಡ್ನ ನೀವು ಯಾವತ್ತು ಓಪನ್ ಮಾಡ್ತೀರಾ ಅಂತ ಕೇಳುತ್ತೆ, ಆ ಡೇಟ್ನು ಕೂಡ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು date and time for opening and financial bid ಅಂತ ಕೇಳುತ್ತೆ, ಆ ಡೇಟ್ನು ಕೂಡ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. One time auto extension of tender schedule ಅಂತ ಕೇಳುತ್ತೆ, ನೋ ಕೊಟ್ಟಿದ್ದೀನಿ ಸದ್ಯಕ್ಕೆ. ಮತ್ತೆ ಆ ಆ ಪೀರಿಯಡ್ ಒಳಗಡೆ ಯಾರೂ ಹಾಕಲಿಲ್ಲ ಅಂತಂದರೆ ನಾವು ಎಕ್ಸ್ಟೆಂಡ್ ಮಾಡ್ಕೋಬೋದು. ನೋಡಿ, ಇದೊಂದು ಸ್ಮಾಲ್ ಕರೆಕ್ಷನ್ ಅಂತ ಹೇಳಿದ್ನಲ್ಲ, ಇದು last date and time tender of queries and clarification ಯಾವತ್ತು ಕೊನೆಯ ದಿನದ ಹಿಂದಿನ ದಿನನೂ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಉದಾಹರಣೆಗೆ ಅದು ಮೂವತ್ತೊಂದಕ್ಕೆ ಲಾಸ್ಟ್ ಡೇಟ್ ಇತ್ತು, ಅದರಿಂದ ಫಸ್ಟು ಕ್ಲಾರಿಫಿಕೇಷನ್ಗೆ ಮೂವತ್ತನೇ ತಾರೀಕು ಕೊಡಬೇಕು. ಲಾಸ್ಟ್ ಡೇಟ್ ಏನಿರುತ್ತೆ ಅದಕ್ಕೆ ಮೂವತ್ತೊಂದನೇ ತಾರೀಕು ಎಂಟ್ರಿ ಮಾಡಬೇಕಾಗತ್ತೆ. ನಾನು ಅದರಂತೆ ಈಗ ಇಲ್ಲಿ ಕರೆಕ್ಟ್ ಮಾಡಿದ್ದೀನಿ. ಮತ್ತು ಇಲ್ಲಿ ಟೆಕ್ನಿಕಲ್ ಬಿಡ್ಗೂ ಅದಕ್ಕೂ ಅವತ್ತೇ ಓಪನ್ ಮಾಡ್ಬೋದು, ಇಲ್ಲ ಅಂದ್ರೆ ಒಂದು ದಿನ ಬಿಟ್ಟು ಕೂಡ ಓಪನ್ ಮಾಡ್ಬೋದು. ಅದನ್ನು ಇದು ಕೇಳ್ತಾ ಇದೆ, ಅದನ್ನು ಕರೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಈಗ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಕೇಳುತ್ತೆ.
ಅಪ್ಲೋಡ್ ಡಾಕ್ಯುಮೆಂಟ್ಸಿಗೆ ಬಂದು TENDER ಡಾಕ್ಯುಮೆಂಟ್ಸ್ ಏನಿತ್ತು ಅದನ್ನು ಅಪ್ಲೋಡ್ ಮಾಡ್ತೀನಿ. ನಾನಿಲ್ಲಿ ಒಂದನ್ನು ಅಪ್ಲೋಡ್ ಮಾಡಿ ತೋರಿಸ್ತೀನಿ. ನೀವು ಬೇಕಾದ್ರೆ ಅದಕ್ಕೆ ಎಸ್ಟಿಮೇಟು, ಡ್ರಾಯಿಂಗು, ಸ್ಕೆಚ್ಚು ಏನು ಬೇಕಾದರೂ ಅಪ್ಲೋಡ್ ಮಾಡ್ಬೋದು. ಡಾಕ್ಯುಮೆಂಟ್ ಟೈಪ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಸೆಂಡ್ ಫಾರ್ ಅಪ್ರೂವಲ್ ಆಗಿದೆ. ಇವಾಗ TENDER ನಂಬರ್ ಬೇಕಾದರೆ ಕಾಪಿ ಮಾಡಿ ಇಟ್ಕೋಬೋದು, ಇಲ್ಲಾಂದ್ರೆ ಲಾ ಕೊನೆಗೂ ಸಿಗುತ್ತೆ ನಮಗೆ. ಓಕೆ, ಸೆಂಡ್ ಟು ಅಂತ ಕೇಳುತ್ತೆ. ಇಪ್ಪತ್ತು ಲಕ್ಷದ ಒಳಗಡೆ ಇರೋದ್ರಿಂದ ನಾವೇ ಅಪ್ರೂವಲ್ ಇರೋದ್ರಿಂದ ಗ್ರಾಮ ಪಂಚಾಯತಿನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಪ್ಪತ್ತು ಲಕ್ಷದ ಮೇಲಿದ್ದರೆ ಜಿಲ್ಲಾ ಪಂಚಾಯತಿ ಕಳಿಸ್ಬೇಕಾಗತ್ತು, ಬಟ್ ಒಳಗಡೆ ಇರೋದ್ರಿಂದ ಗ್ರಾಮ ಪಂಚಾಯತಿನೇ ಫೈನಲ್ ಆಗುತ್ತೆ. ಸೈನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಒನ್ನ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೈನ್ ಆಗಿದೆ. ಇವಾಗ ಪಾಸ್ವರ್ಡ್ ಕೊಡಬೇಕು. ಪಾಸ್ವರ್ಡ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಸೈನಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಸೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇವಾಗ ಅದು tender review for approval task ಬಂದಿದೆ. ಇವಾಗ ಪೆಂಡಿಂಗ್ ಟಾಸ್ಕನ್ನು ಕ್ಲಿಕ್ ಮಾಡಿ ಪೆಂಡಿಂಗ್ ರಿವ್ಯೂ ಅಪೀಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಅಪ್ರೂವ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಕಾಮೆಂಟ್ಸ್ ಎಲ್ಲ ಅಪ್ರೂವ್ ಕೊಡಿ. ಮತ್ತೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಕೇಳುತ್ತೆ. ಅಪ್ಲೋಡ್ ಡಾಕ್ಯುಮೆಂಟ್ಸ್ನ ಅಪ್ರೂವಲ್ ಮಾಡಿ. ಫೈಲ್ ಡಿಸ್ಕ್ರಿಪ್ಷನ್ ಕೇಳುತ್ತೆ. TENDER ಡಾಕ್ಯುಮೆಂಟ್ ಒಂದು ಎಂಟ್ರಿ ಮಾಡ್ತಾಯಿದ್ದೀನಿ. ಮತ್ತು ಆ್ಯಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಆ್ಯಡ್ ಆಗಿದೆ ಇವಾಗ ಅದು. ಕಂಟಿನ್ಯೂ ಟು ಸೈನ್ ಮತ್ತು ಸೈನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಸೆಕೆಂಡ್ ಒನ್ನ ಕ್ಲಿಕ್ ಮಾಡಿ ಸೆಲೆಕ್ಟ್ ಸರ್ಟಿಫಿಕೇಟ್ ಮತ್ತೆ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ಸೈನಿಂಗ್ ಕಂಪ್ಲೀಟೆಡ್ ಅಂತ ಬಂದಿದೆ. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಇವಾಗ. ಓಕೆ, TENDER ನಂಬರ್ ಶೋ ಹೋಗ್ತದೆ. ಈಗ ಡ್ಯಾಶ್ ಬೋರ್ಡಲ್ಲಿ ಜೀರೋ ತೋರಿಸ್ತಾ ಇದೆ. ಈಗ ಟೆಂಡರ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಇವಾಗ. ಅದರಲ್ಲಿ ವರ್ಕ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ TENDER ಆಪ್ಷನ್ಸ್ಗೆ ಹೋಗಿ ಅಲ್ಲಿಗೆ ನಾವು TENDER ನಂಬರ್ ಏನು ಕಾಪಿ ಮಾಡ್ಕೊಂಡಿದ್ವಿ ಅದನ್ನ ಪೇಸ್ಟ್ ಮಾಡಬೇಕಾಗುತ್ತೆ. ನಾವು ಅಲ್ಲಿ ಕ್ಯಾಟಗರಿನೂ ಕೂಡ ಸೆಲೆಕ್ಟ್ ಮಾಡ್ಕೋಬೇಕು. WORKS ಪಬ್ಲಿಷ್ ಅಂತ ಆಲ್ ಕೊಟ್ಬಿಡಿ, ಎಲ್ಲ ಬರುತ್ತೆ. ಸರ್ಚ್ ಮತ್ತೆ ಮಾಡ್ತಾಯಿದ್ದೀನಿ. ಇವಾಗ ಕೆಳಗಡೆ ನಾವು ಏನು TENDER ಮಾಡಿದ್ವಿ ಅದು ಇಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಸ್ಟೇಟಸ್ ಬಂದು ಅಪ್ರೂವ್ಡ್ ಆಗಿದೆ TENDER ಇವಾಗ ಅಂತ ತೋರಿಸ್ತಾ ಇದೆ. ಓಕೆ, ನೆಕ್ಸ್ಟು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಅಲ್ಲೊಂದಷ್ಟು ಆಪ್ಷನ್ ಬಂದಿದೆ ನೋಡಿ. ಈಗ ಅಲ್ಲಿ ಪಬ್ಲಿಷ್ TENDER ಅಂತಿದೆ, ಈ ಕಡೆ ವ್ಯೂ ಡೀಟೇಲ್ಸ್ ಅಂತಿದೆ, ಕಮಿಟಿ ಅಂತ ಇದೆ, ಪ್ರೊಸೆಸ್ ಹಿಸ್ಟ್ರಿ ಅಂತ ಇದೆ, ಅಲ್ಲಿ ಪಬ್ಲಿಷ್ TENDER ಅಂತ ಐತೆ. ಡೌನ್ಲೋಡ್ ಅಂದ್ರೆ ನೀವೇನು ಅಪ್ಲೋಡ್ ಮಾಡಿದ್ರೆ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ಇದನ್ನು ಇಲ್ಲೇ ಇಟ್ಕೋಬೋದು, ಇಲ್ಲ ನಾವು ಪಬ್ಲಿಷ್ ಮಾಡಬೇಕು ಅಂದರೆ ಇಲ್ಲಿ ಪಬ್ಲಿಷ್ TENDER ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ನೀವು ಎಲ್ಲಿವರೆಗೂ ಪಬ್ಲಿಷ್ ಮಾಡ್ತೀರೋ ಅಲ್ಲಿವರೆಗೂ ಇದೇ ಆಪ್ಷನ್ಲೇ ಇರುತ್ತೆ ಅದು. ನಾನು ಇದನ್ನು ಪಬ್ಲಿಷ್ ಮಾಡಬೇಕಾಗಿರೋದ್ರಿಂದ ಪಬ್ಲಿಷ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಪಬ್ಲಿಷ್ TENDER ಮತ್ತೊಂದು ಸರಿ ಇಲ್ಲಿ ಡೇಟ್ ಗಿಟ್ ಎಲ್ಲ ನೋಡ್ಕೋಬೇಕು, ಮತ್ತೆ ಅದರ ವೇರಿಯೇಷನ್ ಇದೆಯಾ ಅಂತ. ಕಂಟಿನ್ಯೂ ಸೈನ್ ಕೊಟ್ಟಿದ್ದೀನಿ. ಮತ್ತು ಈ ಸೈನರ್ ಓಪನ್ ಆಗುತ್ತೆ. ಸೇಮ್ ಸೆಕೆಂಡ್ ಒಂದು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀನಿ. ಸೈನಿಂಗ್ ಕಂಪ್ಲೀಟ್ ಆಗಿದೆ. ಪಬ್ಲಿಷ್ ಅಂತ ಕೇಳುತ್ತೆ, ಪಬ್ಲಿಷ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, TENDER ಈಗ ಆಲ್ರೆಡಿ ಪಬ್ಲಿಷ್ ಆಗಿದೆ. TENDER ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಓಕೆ, ಆಲ್ರೆಡಿ ಸ್ಟೇಟಸಲ್ಲಿ ಬಂದು TENDER ಇವಾಗ ಪಬ್ಲಿಷ್ ಆಗಿದೆ ಅಂತ ತೋರಿಸ್ತಾ ಇದೆ. ಮತ್ತೆ ಬೇಕು ಅಂದರೆ ನೀವು TENDER ನಂಬರ್ನ ಕಾಪಿ ಮಾಡಿಕೊಂಡು ವರ್ಕ್ಸ್ಗೆ ಹೋಗಿ ಆಲ್ರೆಡಿ ಪಬ್ಲಿಷ್ ಆಗಿರೋದ್ರಿಂದ ಪಬ್ಲಿಷನ್ನ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಕೊಟ್ಟರೆ ಆಲ್ರೆಡಿ ಪಬ್ಲಿಷ್ ಆಗಿರೋದು ತೋರಿಸುತ್ತೆ. ಸ್ಟೇಟಸಲ್ಲೂ ಕೂಡ ಪಬ್ಲಿಷ್ಡ್ ಅಂತ ಬಂದಿರುತ್ತೆ. ಅಲ್ಲಿ ವ್ಯೂ ಡೀಟೇಲ್ಸ್ಗೆ ಹೋಗಿ ಜನರೇಟ್ ಪಿ ಡಿ ಎಫ್ನ ಕ್ಲಿಕ್ ಮಾಡಿ. ನಿಮ್ದು ಏನು ಪಬ್ಲಿಷ್ ಆಗಿದೆ ಅದು ಫುಲ್ ಡೀಟೇಲ್ಸ್ಗೂ ಇಲ್ಲಿ ಪಿ ಡಿ ಎಫಲ್ಲಿ ಸೇವ್ ಆಗಿದೆ. ಇದನ್ನು ಗ್ರಾಮ ಪಂಚಾಯತಿಯ ನೋಟಿಸ್ ಬೋರ್ಡಲ್ಲಿ ಅಂಟಿಸ್ಬೇಕಾಗುತ್ತೆ. ಇದರಲ್ಲಿ ನಿಮ್ಮ TENDER ಸಂಬಂಧಪಟ್ಟಂಗೆ ಎ ಟು ಝೆಡ್ ಇನ್ಫಾರ್ಮೇಷನ್ ಇರುತ್ತೆ ಇದರಲ್ಲಿ. ಇದರ ಆಧಾರದ ಮೇಲೆ ನೀವು ಪೇಪರ್ ಸ್ಟೇಟ್ಮೆಂಟು ಎಲ್ಲ ಕೊಟ್ಟು TENDER ಗೆ ಪ್ರಚಾರ ಮಾಡಬೇಕಾಗತ್ತೆ.